ನಮಸ್ತೆ, ನಾನು ನಿಮ್ಮ ಪುರುಷೋತ್ತಮ. ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಸಕಲೇಶಪುರ ತಾಲೂಕು ಕೆರೋಡಿ ಗ್ರಾಮ, ಕಮರಳ್ಳಿ ಅಂಚೆ, ಯಸಳೂರು ಹೋಬಳಿ, ಸಕಲೇಶಪುರ ತಾಲೂಕಿನಲ್ಲಿ ಒಂದು ಪುರಾತನವಾದ ದೇವಾಲಯ ಜೀರ್ಣೋದ್ಧಾರ ಆಗುತ್ತಿದೆ. ಆ ಕುರಿತು ಒಂದು ವರದಿ ಮಾಡಲು ನಿಮ್ಮ ಮುಂದೆ ಇದ್ದೇನೆ. ಪುರಾತನವಾದ ಈ ದೇವಾಲಯ ಶಿಥಿಲಗೊಂಡು ಆ ಕಾರಣದಿಂದ ಈ ಗ್ರಾಮಸ್ಥರೆಲ್ಲ ಸೇರಿ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲೇಬೇಕು ಎಂಬ ಉತ್ಸುಕತೆಯಿಂದ ಒಂದು ಸಮಿತಿಯನ್ನು ನಿರ್ಮಿಸಿ ಸುಮಾರು ಒಂದೂವರೆ ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಬೇಕು ಎಂಬ ಯೋಜನೆಯನ್ನು ಹಾಕಿಕೊಳ್ಳುತ್ತಾರೆ. ಹಾಗೆ ಈ ದೇವಾಲಯ ಹೇಮಾವತಿಯ ನದಿಯ ದಡದಲ್ಲಿದೆ, ಗ್ರಾಮವೂ ಇದೆ. ದೇವರ ಆಶೀರ್ವಾದದಂತೆ ಕೆಲಸ ಕಾರ್ಯ ಸಮಿತಿಯ ಉತ್ಸುಕತೆಯಿಂದ ಮುಂದಾದ ಕಾರಣ ನಿರ್ಮಾಣ ಹಂತದಲ್ಲಿ ಇದೆ. ಆ ದೃಶ್ಯವನ್ನು ನೀವು ಕಾಣಬಹುದು. ಇದು ಮಂಟಪ. ಅಲ್ಲಿ ಪಕ್ಕದಲ್ಲಿ ಒಂದು ಸಮುದಾಯ ಭವನ ಇದೆ.
ಎಲ್ಲ ಎ ಟು ಝೆಡ್ ಎಲ್ಲ ಇರ್ಬೇಕು ಸರ್.
ಹಾಗೆ ನಿರ್ಮಾಣ ಹಂತ ಕಾರ್ಯ ನಡೆಯುತ್ತಿದೆ. ದೇವಾಲಯದ ಕಾರ್ಯಕ್ಕೆ ಹಲವಾರು ಭಕ್ತಾದಿಗಳು ಸಹಕಾರ ನೀಡಿದ್ದಾರೆ. ಆ ಸಮಿತಿಯು ಕೂಡ ಅತಿ ಶ್ರಮವಹಿಸಿ ಪ್ರಾಮಾಣಿಕವಾಗಿ ನಡೆಸುತ್ತಿದ್ದಾರೆ. ಈ ದೇವಾಲಯದ ಒಳನೋಟಕ್ಕೆ ನಿಮ್ಮನ್ನು ಈ ಚಿತ್ರಣವನ್ನು ತೋರಿಸಲು ಪ್ರಯತ್ನಿಸುತ್ತಿದ್ದೇನೆ. ಇಲ್ಲಿ ಮೂಲ ವಿಗ್ರಹ ಶ್ರೀ ಗೋಪಾಲ ಕೃಷ್ಣಸ್ವಾಮಿ, ವೀರಾಂಜನೇಯ, ಮಹಾಗಣಪತಿ ಹಾಗೂ ಕೆಂಚಮ್ಮ, ಕನ್ನಂಬಾಡಿ ಕಾಳಮ್ಮ ಹಾಗೂ ಹೊರಾಂಗಣದಲ್ಲಿ ಅರಳಿಕಟ್ಟೆ, ನವಗ್ರಹಗಳ ವಿಗ್ರಹಗಳು, ಹೀಗೆ ಎಲ್ಲ ನಿರ್ಮಿಸುವ ಯೋಜನೆಯನ್ನು ಸಮಿತಿಯು ಹೊತ್ತಿದೆ.
ಈ ದೇವಾಲಯವು ತುಂಬ ಆಕರ್ಷಣೀಯವಾಗಿದೆ. ಸಮಿತಿಯ ಅಧ್ಯಕ್ಷರಾದ ಕೆಂಚೇಗೌಡರು, ಕಾರ್ಯದರ್ಶಿಯಾದ ಯೋಗೀಶ್ರವರು, ಖಜಾಂಚಿ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ನಿರ್ದೇಶಕರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಸಂಪನ್ಮೂಲದ ಕೊರತೆಯಿಂದಾಗಿ ಸಮಿತಿಯು ತುಂಬ ಅಪೇಕ್ಷಿತರಾಗಿ ಹಣ ಸಂಗ್ರಹ ಮಾಡಲು ಮುಂದಾಗುತ್ತಿದ್ದಾರೆ. ದಾನಿಗಳು ದೇವಾಲಯದ ರಕ್ಷಣೆಗಾಗಿ ಮತ್ತು ದೇವರ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ಕೆ ಮುಂದಾಗಲಿ ಎಂಬುದು ನಮ್ಮ ಆಶಯವಾಗಿದೆ.
ಭಕ್ತಾದಿಗಳು, ದಾನಿಗಳು ಈ ದೇವ
ಹಾಗೆ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಕೂಡ ಇಲ್ಲಿ ಆಗಮಿಸಿದ್ದಾರೆ. ನೇರವಾಗಿ ಅವರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ನಾವು ಹಲ್ಮಿಡಿ ಸಂದೇಶ ಯೂಟ್ಯೂಬಿಂದ ಇಲ್ಲಿ ಒಂದು ವರದಿ ಮಾಡೋಕ್ಕೆ ಬಂದಿದ್ದು. ಹಾಗೆ ಹಲ್ಮಿಡಿ ಸಂದೇಶ ನ್ಯೂಸ್ ಪತ್ರಿಕೆಯೂ ಇದೆ. ಅದ್ರ ಜೊತೆಗೆ ಸ್ನೇಹಿತರ ಜೊತೆ ನಾವು ಈ ದೇವಸ್ಥಾನ ಮಾಡಿರೋದು ವಿಶೇಷವಾಗಿದೆ ಅಂತ ಕೇಳ್ಪಟ್ಟಿದ್ವಿ. ಹಾಗಾಗಿ ತಮ್ಮನ್ನು ಮಾತಾಡ್ಸೋಕೆ ಬಂದಿದ್ವಿ. ಇಲ್ಲಿ ತಮ್ಮ ಯಜಮಾನ್ರ ಹೆಸರು?
ತುಂಬ ಒಳ್ಳೆ
ಕೆ ಕೆ ಕೆಂಚೇಗೌಡ ಈ ದೇವಸ್ಥಾನದ ಅಧ್ಯಕ್ಷರು ಮತ್ತು ನಮ್ಮ ಕಮಿಟಿನಲ್ಲಿ ಒಟ್ಟು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಜನ ಮೆಂಬರ್ಸ್ ಇದ್ದೀವಿ.
ಹಾಂ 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 ಹಾಂ
ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಸಹ ಮೆಂಬರ್ಗಳು ಸಹ ಇದ್ದಾರೆ, ಗ್ರಾಮಸ್ಥರ ಸಹಕಾರ.
ಹಾಂ ಹಾಂ
ಇದರಿಂದ ನಾವು ಈ ದೇವಸ್ಥಾನವನ್ನು ಭಕ್ತಾದಿಗಳ ಸಹಕಾರ ಮತ್ತು ಸರ್ಕಾರದ ಸಹಕಾರ ಎಲ್ಲ ಮೂಲಗಳಿಂದ ಕ್ರೋಢೀಕರಿಸಿ ಈ ದೇವಸ್ಥಾನದ ಅಭಿವೃದ್ಧಿಗೆ ನಾವು ಕೆಲಸ ಮಾಡ್ತೀವಿ.
ಹಾಂ ಇದು ಯಾವ ಯಾವ್ಯಾವ್ದು ದೇವರನ್ನ ಸ್ಥಾಪನೆ ಮಾಡ್ತಾಯಿದ್ರಿ ಇಲ್ಲಿ ದೇವಸ್ಥಾನಕ್ಕೆ?
ಇದರಲ್ಲಿ ಮೂಲ ಮೂಲ ಗೋಪಾಲಕೃಷ್ಣ ಸ್ವಾಮಿ,
ಹಾಂ, ಗೋಪಾಲಕೃಷ್ಣ ಸ್ವಾಮಿ. ಆಮೇಲೆ
ಆಮೇಲೆ ಗಣಪತಿ, ಆಂಜನೇಯ, ಅನಂತರ ಕೆಂಚಮ್ಮನವರು, ಕನ್ನಂಬಾಡಿ ಕಾಳಮ್ಮ
ಹಾಂ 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 ಒಟ್ಟಿಗೆ ಐದು ದೇವತೆಗಳು ಒಂದು ಸಂಗಮ ಅಂತ ಒಂದು ದೇವಸ್ಥಾನ ಇದು.
ದೇವತೆಗಳು, ಆ ಒಂದು ದೇವಸ್ಥಾನ.
ಆಯಿತು. ಆಮೇಲೆ ಇಲ್ಲಿ ಸಹಕಾರ ತುಂಬ ಮಾಡಿದಾರ, ಇನ್ನು ನೀಡಬೇಕಾಗಿದೆ?
ಸಹಕಾರ, ಭಕ್ತಾದಿಗಳ ಸಹಕಾರ, ಸರ್ಕಾರಿ ಸಹಕಾರ, ಜನಗಳ ಎಲ್ಲ ವರ್ಗದ ಜನಗಳಿಂದ ನಾವು ಸಹಕಾರ ಪಡೆದು ಕೆಲಸ ಮಾಡ್ತಾಯಿದ್ದೀವಿ.
ಹಾಂ ಹ್ಞೂ ಈಗ ಅಂದಾಜು ಎಷ್ಟು ಮೊತ್ತದಲ್ಲಿ ನೀವು ತಯಾರು ಮಾಡಬೇಕು ಅನ್ನೋ ಒಂದು ಅಂದಾಜು ಪಟ್ಟಿ ಇರುತ್ತೆ ನಿಮ್ಮಲ್ಲಿ?
ಅಂದಾಜು ನಮ್ಮದು ಈಗ ಒಂದು ಒಂದೂವರೆ ಕೋಟಿ ಮೇಲೆ ನಾವು ಈಗ ಮಾಡ್ತಾಯಿದ್ದೀವಿ.
ಒಂದೂವರೆ ಕೋಟಿ ಇಲ್ಲ ಇದೆ. ಹಾಂ, ಈಗಾಗಲೇ ಸಂಗ್ರಹ ಆಗಿರೋದು, ವಿನಿಯೋಗ ಆಗಿರೋದು?
ವಿನಿಯೋಗ ಸಹ ಆಗಿರೋದು ನಮಗೆ ಎಪ್ಪತ್ತು ಎಪ್ಪತ್ತರಿಂದ ಎಂಬತ್ತು ಲಕ್ಷದವರೆಗೆ
ಎಪ್ಪತ್ತರಿಂದ ಎಂಬತ್ತು ಎಪ್ಪತ್ತರಿಂದ ಎಂಬತ್ತು
ಇದು
ಅಂದಾಜು ನಮಗೆ ಆಗಿದೆ.
ಇನ್ನೂ ಇನ್ನೂ ಅರ್ಧ ಬೇಕಾಗುತ್ತೆ. ನೀವು ಯಜಮಾನ್ರೆ, ನಿಮ್ಮ ಹೆಸರು?
ಇದರಲ್ಲಿ ಮೂಲತಃ ನಮಗೆ ನಮ್ಮ ಗ್ರಾಮದವರೇ ಆದಂಥ ಸಂತೋಷ್ ಅವರು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅವರದ್ದೇ ನಮಗೆ ಈಗ ಹತ್ತರಿಂದ ಹೆಚ್ಚು ಕಡಿಮೆ ಒಂದು ಹದಿನೈದು ಲಕ್ಷದ ಅಂದಾಜು,
ಹಾಂ
ಒಂದು ಲಕ್ಷ
ಹಾಂ ಹ್ಞೂ
ಇಪ್ಪತ್ತು ಲಕ್ಷದ ಅಂದಾಜು ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ
ಇಲ್ಲೇ ಇದ್ದಾರೆ ಸಂತೋಷ್ ಅವರ ಅಣ್ಣನ ಮಗ
ಅವರ ವಂಶಸ್ಥರಾದಂಥ ಅಣ್ಣನ ಮಗ ಇಲ್ಲೇ ಇದ್ದಾರೆ,
ಹ್ಞೂ ಹ್ಞೂ
ರಾಹುಲ್
ಇವರೇ ರಾಹುಲ್ ಅಂತೇಳಿ. ಅವರು ಈಗ ಹಗಲು ರಾತ್ರಿ ಈ ದೇವಸ್ಥಾನದ ಒಂದು ಕಟ್ಟಡ ನಿರ್ಮಾಣಕ್ಕೆ, ಅಭಿವೃದ್ಧಿಗೆ ದುಡಿತಾ ಇದ್ದಾರೆ.
ಹ್ಞೂ
ಅವ್ರ ನೆರವೇ ನಮಗೆ ಈಗ ಹುಮ್ಮಸ್ಸು ತಂದಿದೆ.
ಹೌದು.
ಸರ್.
ಇನ್ನು ತಾವು ಹೇಳ್ಬೇಕು ಸರ್.
ನನ್ನ ನನ್ನ ಹೆಸರು ಯೋಗೇಶ್ ಅಂತೇಳಿ, ಕಾರ್ಯದರ್ಶಿ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾಗಿದ್ದೀನಿ.
ಹಾಂ ಹಾಂ ಹ್ಞೂ
ಹಾಗೂ ಏನಂದರೆ ನಮ್ಮ ಕಮಿಟಿಯವರೆಲ್ಲ ಸೇರಿ ಒಂದು ಮೂರು ವರ್ಷದಿಂದ ತೀರ್ಮಾನ ಮಾಡಿ ಒಂದು ದೇವಸ್ಥಾನನ ಆರುನೂರು ವರ್ಷ ಎಂಟುನೂರು ವರ್ಷದ ಇತಿಹಾಸದ ದೇವಸ್ಥಾನ, ಹಳೇ ಪುರಾತನ ಕಾಲದ ದೇವಸ್ಥಾನ.
ಹ್ಞೂ ಹಳೆ ಪುರಾತನ ದೇವಸ್ಥಾನ, ಹ್ಞೂ
ಅದ್ರಲ್ಲಿ ಏನಾಗಿತ್ತು ಅಂದರೆ ಅದೆಲ್ಲ ಸಣ್ಣ ಕುಂಠಿತವಾಗಿತ್ತು, ಮತ್ತು ದೇವಸ್ಥಾನ ಎಲ್ಲ ಸ್ವಲ್ಪ ಇದಾಗಿತ್ತು.
ಶಿಥಿಲವಾಗಿತ್ತು.
ನಮ್ಮ ಊರಿನವರೆಲ್ಲ ಸೇರ್ಕೊಂಡು ಊರಿನವರ ಜನಾಂಗದವರು, ತಾರಿಪೈಲ್ ಅಥವಾ ಕೆರೋಡಿದವರು ಮತ್ತೆಲ್ಲರೂ ಸೇರಿ ಗೋಪಾಲ್ಪುರ ಅಂತೇಳಿ ಒಂದು ದೇವಸ್ಥಾನ ಹೆಸರಿಟ್ಕೊಂಡು ಅವಾಗ ಹಿಂದಿನವರು ಮಾಡಿದ್ರು. ಅದಾದ ತಕ್ಷಣ ನಮ್ಗೆ ಅದೊಂದು ದೇವಸ್ಥಾನ ಚಿಕ್ಕದಾಗಿತ್ತು, ಮತ್ತೆ ಸ್ವಲ್ಪ ಎಲ್ಲ ಹಂಚಿನ ದೇವಸ್ಥಾನ ಆಗಿತ್ತು. ಒಂದು ಮೂರು ವರ್ಷದಿಂದ ಬಾಕಿಯಾಗಿ ಅದನ್ನ ಎಲ್ಲ ಊರ್ನವರೆಲ್ಲ ತೀರ್ಮಾನ ಮಾಡ್ಕೊಂಡು ಒಂದು ದೇವಸ್ಥಾನ ಹೊಸದಾಗಿ ಮಾಡಬೇಕು ಅಂತೇಳಿ ಇದಕ್ಕೆ ನಾಲ್ಕನೇ ವರ್ಷ ನಮ್ದು ನೆನಗುಂದಿ ಬಿದ್ದಿತ್ತು.
ಹ್ಞೂ
ಎಲ್ಲ ಆದಷ್ಟು ಪ್ರಯತ್ನ ಪಟ್ಟು ನಮ್ಮ ಮಾಜಿ ಎಚ್ ಕೆ ಕುಮಾರಸ್ವಾಮಿ ಅವರು ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ದುಡ್ಡನ್ನ ನಮಗೆ ಆಲ್ರೆಡಿ ಫಸ್ಟ್ ದೇವಸ್ಥಾನಕ್ಕೆ ಸ್ಯಾಂಕ್ಷನ್ ಮಾಡಿಕೊಟ್ರು.
ಹ್ಞೂ ಹ್ಞೂ
ಅದಾದ್ರ ತಕ್ಷಣ ನಾವು ಊರಿನಲ್ಲಿ ಎಲ್ಲ ಕಮಿಟಿ ಮಾಡಿ ಇಪ್ಪತ್ತ್ಮೂರು ಜನ ಕಮಿಟಿ ಮಾಡಿ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲರೂ ಸೇರಿ ಒಂದು ಮನೆ ಮನೆಗೆ ಹೋಗಿ ಐದೈದು ಸಾವಿರ ದುಡ್ಡು ಹಾಕಿ ನಮ್ಮ ಕೆರೋಡಿ ಊರಿನ ಸಂಗ್ರಹಣ ಮಾಡಿ, ಮತ್ತೆ ಹೊರಗಡೆಯವರಿಂದೆಲ್ಲ ದಾನಿಗಳಿಂದ ಸಂಗ್ರಹಣೆ ಮಾಡಿ, ಮತ್ತೆ ನಮ್ಮ ಚಂಚಲ ಕುಮಾರಸ್ವಾಮಿಯವರು ಗ್ರಾನೈಟು ಹಾಗೂ ನಮ್ಮ ಪುಟ್ಸ್ವಾಮಿಗೌಡರ ಮಗ ಪುಟ್ಸ್ವಾಮಿಗೌಡರ ಮೊಮ್ಮಗ ಮೊಮ್ಮಕ್ಕಳು ಸಂತೋಷ್ ಹಾಗೂ ದಿನೇಶ್ ಹಾಗೂ ಲತೀಶ್ ಅವರ ಮಗ ಹರ್ಷ ಅವರು ಅವರೊಂದು ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಹಗಲು ರಾತ್ರಿ ನಮ್ಮ ಜೊತೆ ಬಂದು ಶ್ರಮಿಸ್ತಾರೆ. ಅದೊಂದು. ಮತ್ತೆ ಈಗ ನಮ್ಗೆ ಎಂಬ ಎಪ್ಪತ್ತಿಂದ ಎಂಬತ್ತು ಲಕ್ಷ ರೂಪಾಯಿ ಕೆಲಸ ಆಗಿದೆ.
ಹ್ಞೂ
ಇನ್ನೂ ನಮ್ಗೆ ಸಂಗ್ರಹಣೆ ಆಗ್ಬೇಕು, ಸಂಗ್ರಹಣೆ ಆಗ್ಬೇಕು ನಮ್ಗೆ.
ಆಗಬೇಕಾಗಿದೆ.
ಈಗ ನಾವು ಫೆಬ್ರವರಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಮಂಗಳವಾರ, ಇಪ್ಪತ್ತೈದು ಬುಧವಾರ, ಇಪ್ಪತ್ತಾರು ಗುರುವಾರ ಒಂದು ಒಳ್ಳೆಯದು ಕಾರ್ಯಕ್ರಮ ಮಾಡಿ ಎಲ್ಲಾದು ಸ್ವಾಮೀಜಿಗಳು ಹಾಗೂ ಎಲ್ಲಾನು ರಾಜಕೀಯದವರು ಮತ್ತು ಊರಿನ ಗ್ರಾಮಸ್ಥರು, ಊರಿನ ಹಿರಿಯರು ಎಲ್ಲರೂ ಕರೆದು ಒಂದೊಳ್ಳೆ ಒಂದು ಇದನ್ನ ಕಾರ್ಯಗತ ಮಾಡಬೇಕು ಅಂತೇಳಿ ಓಪನಿಂಗ್ ಶುರು ಮಾಡಿ ಇಟ್ಕೊಂಡಿದ್ವಿ.
ಹ್ಞೂ
ಅದಕ್ಕೆ ತಾವು ಎಲ್ಲರೂ ಸಹಕಾರ ಕೊಡಬೇಕು. ಮತ್ತೆ ಇನ್ನೊಂದೇನು ಗೊತ್ತಾ, ನಿಮ್ಮ ಟಿ ವಿ ಮಾಧ್ಯಮದವರು ತುಂಬಾ ನಮ್ಗೆ ಅನುಕೂಲ ಮಾಡಿ ಆದಷ್ಟು ಒಂದು ಈ ದೇವಸ್ಥಾನ ಜೀರ್ಣೋದ್ಧಾರದ ಇದಕ್ಕೆ ಸಂಗ್ರಹಣೆ ಮಾಡಬೇಕು ಅಂತ ಹೇಳಿ, ಹಾಗೂ ನಮ್ಮ ಉಪಾಧ್ಯಕ್ಷರು ಹಾಗೂ ಸಾಗ ಉಪಾಧ್ಯಕ್ಷರು ಪ್ರಸನ್ನ ಕುಮಾರ್ ಹಾಗೂ ಮೂರ್ತಿಗೌಡರೆಲ್ಲ ಸಹ ಇದು ಮಾಡಿ ಮಲ್ಲೇಶ್ ಕೆ ಮತ್ತೆ ಪ್ರಸನ್ನ ಕುಮಾರು, ಮಲ್ಲೇಶು, ಬಸಲಿಂಗೇಗೌಡರು ಎಲ್ಲರೂ ನಮಗೆ ಪ್ರೀತಿಸ್ತಾರೆ.
ಪ್ರಚ
ನಮ್ಗೆ ಅವ್ರಿಗೆಲ್ಲರಿಗೂ ಒಂದು ಸ್ವಾಗತ ಹೇಳ್ತಾ, ಮತ್ತೆ ಹಾಗೂ ನಿಮಿಗೂ ಟಿವಿ ಮಾಧ್ಯಮದವ್ರಿಗೂ ಒಂದು ಸ್ವಾಗತಿಸಿ ಅವರಿಗೊಂದು ವಿಚಾರಗಳನ್ನ ತಿಳಿಸಿ ನಮಗೆ ಆದಷ್ಟು ಬೇಗ ಈ ದುಡ್ಡಿನ ಸಂಗ್ರಹಣೆಗಳು ಎಲ್ಲೆಲ್ಲಿ.
ಇದು ನೋಡ್ಲಿಕ್ಕೆ ಪ್ರಸಿದ್ಧವಾದ ಹೇಮಾವತಿ ದಡ ನದಿ ಪಕ್ಕದಲ್ಲಿರುವಂಥ ಪ್ರಸಿದ್ಧವಾದ ಸ್ಥಳ ಅಂದರೆ ಅದು ಶ್ರೀಕೃಷ್ಣ. ಹೆಚ್ಚು ಕಡಿಮೆ ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸ ಉಂಟು ಇದಕ್ಕೆ. ಅದರಲ್ಲಿ ಆ ದೇವಸ್ಥಾನದಲ್ಲಿ ಭಾರಿ ಪುರಾತನ ಕಾಲ ದೇವಸ್ಥಾನವಾದ ಕಾರಣ ಭಾಳ ಶಿಥಿಲವಾಗಿಕೊಂಡಿತ್ತು. ಅದು ಊರ ಗ್ರಾಮಸ್ಥರೆಲ್ಲ ಸೇರಿ ಮುಂದೆ ಇದೊಂದು ದೇವಸ್ಥಾನವನ್ನು ಅಭಿವೃದ್ಧಿ ಕೊಂಡೋಗ್ಬೇಕು ಅಂತೇಳಿ ಎಲ್ಲರೂ ಸೇರಿ ಒಂದು ಚರ್ಚೆಯನ್ನು ಮಾಡಿ ಒಂದು ಕಮಿಟಿಯನ್ನು ಮಾ ಉದ್ದೇ ಮಾಡಿಕೊಂಡು ನಾವು ಏನು ಮಾಡೋದು ಮುಂದಕ್ಕೆ, ಇಷ್ಟು ಹಣ ಹೇಗೆ ಸಂಗ್ರಹಿಸೋದು ಅನ್ನೋ ಒಂದು ಮನೋಭಾವದಿಂದ ಎಲ್ಲರೂ ಕೂತು ಚರ್ಚೆ ಮಾಡುವಾಗ ನೋಡು, ಆದಷ್ಟು ನಾವು ಎಲ್ಲ ಕೆಲ ಈಗ ಹಳ್ಳಿಗಳಾಗಲಿ ಊರಿನಲ್ಲಾಗಲಿ ಇಷ್ಟಿಷ್ಟು ಅಂತ ಹಾಕ್ಕೊಂಡು ಮತ್ತು ಸರ್ಕಾರದಿಂದ ಬರೋಂಥ ಹಣಗಳನ್ನು ಸಂಗ್ರಹಿಸಿ ಏನಾದರೂ ಮಾಡಿ ದೇವಸ್ಥಾನ ಒಂದು ಉತ್ತುಂಗಕ್ಕೇರಿಸಬೇಕು ಅಂತ ಒಂದು ಮನೋಭಾವನೆ ನಮ್ಮ ಊರವರ ಜನಾಂಗದಲ್ಲಿ ಎಲ್ಲರಲ್ಲೂ ಬಂತು. ಆದ ಕಾರಣ ನಾವೆಲ್ಲರೂ ಸೇರಿ ಒಂದು ಕಮಿಟಿಯನ್ನು ಮಾಡಿ ನಮ್ಮ ಈ ಶ್ರೀಮಾನ್ ಕೆಂಚೇಗೌಡರಾದಂತಹ ಕೆಂಚೇಗೌಡರವ್ರನ್ನ ಅಧ್ಯಕ್ಷ ಮುಂದೆ ಇಟ್ಟುಕೊಂಡು, ಸಾಧಾರಣ ಅವರು ನಮ್ಮ ಈ ವಯಸ್ಸಿನಲ್ಲಿ ಹೇಳಬೇಕು ಅಂದರೆ ಅವರಿಗೆ ಎಪ್ಪತ್ತೈದರಿಂದ ಎಂಬತ್ತು ವರ್ಷ, ನಮಗೆ ಭಾರಿ ಸಹಕಾರ ಕೊಟ್ಟು ಚಳಿ ಮಳೆ ಅನ್ನದೇ ಎಲ್ಲ ಕಡೆಯೂ ಓಡಾಡಿಕೊಂಡು ನಮ್ಮನ್ನು ರಾತ್ರಿ ಇಡೀ ಮಲಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಒಂದು ದುಡ್ಡು ಕಾಸು ಹಣಕ್ಕೆ ಹೋಗಬೇಕು ಅಂತಂದರೆ ಯಾಕಪ್ಪ ಇಷ್ಟೊತ್ತಿನಲ್ಲಿ ಗೋಳೈತಾರೆ ಅಂತಾರೆ. ಇವತ್ತು ನೋಡಬೇಕಾದ್ರೆ ನಮಗೆ ಭಾರಿ ಸಂತೋಷವಾದ ವಿಚಾರ. ನಮ್ಮ ಕೆರೋಡಿ ಗ್ರಾಮದಲ್ಲಿ ಹೇಳಬೇಕು ಅಂತ ಅಂದರೆ ದೇವಸ್ಥಾನ ಒಂದು ಮುಕ್ಕಾಲು ಪರ್ಸೆಂಟ್ ಬರುವಾಗ ನಮಗೆ ಇದು ಆಗುತ್ತೋ ಇಲ್ವೋ ಅನ್ನಪ್ಪ ಆ ಸ್ಥಿತಿಗೆ ಬಂದಿತ್ತು. ಕೊನೆಗಾಲದಲ್ಲಿ ನಮ್ಮ ಶ್ರೀಮಾನ್ ನಮ್ಮ ಪುಟ್ಟಸ್ವಾಮಿಗೌಡ್ರ ಮನ ಮನೆಯವರು ನಮ್ಮ ಅವ್ರ ಸಂತೋಷ ಅಂತೇಳಿ ಹೊರಗಡೆ ಇದ್ದಾರೆ ಅವರು. ಅವರ ಏನೋ ಅವರು ದೇವರು ಅವರಿಗೆ ಮನೋ ಅವ್ರ ಶ್ರೀಕೃಷ್ಣನೇ ಅವನ ಒಂದು ಅವತಾರ ಎತ್ತಿ ಬಂದ ಹಾಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಸಹಕಾರ ನಮ್ಮ ಈ ದೇವಸ್ಥಾನಕ್ಕೆ ನಾವಿದ್ದೀವಿ, ಈ ದೇವಸ್ಥಾನ ಭಾಗಕ್ಕೆ ನಿಮ್ಮ ನಾನು ಇದ್ದೀನಿ, ನೀವೆಲ್ಲರೂ ಸಂತೋಷಪಟ್ಟು ಕೆಲಸ ಮಾಡಿ ನಾನು ಇದ್ದೀನಿ ಅಂತ ಹೇಳುವಾಗ ನಾವೆಲ್ಲ ಹುಮ್ಮಸ್ಸಿನಿಂದ ಈ ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ. ಸಾಧಾರಣ ಇನ್ನೂ ಈ ದೇವಸ್ಥಾನಕ್ಕೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಆಗಬೇಕಾಗಿದೆ. ಸದ್ಯದಲ್ಲಿ ಇನ್ನು ಈ ತಿಂಗಳಲ್ಲಿ ಮುಂದಿನ ತಿಂಗಳು ಫೆಬ್ರವರಿ ಇಪ್ಪತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಒಂದು ಜೀ ಓಪನ್ ಮಾಡಬೇಕು ಅಂತ ಹಮ್ಮಿಕೊಂಡಿದ್ವಿ. ಕೆಲವು ಬ ಕೆಲವರು ಇನ್ನೂ ಭಕ್ತಾದಿಗಳು ಕೊಡಬೇಕಂತ ಮ ಧನು ಸನ ಸಹಾಯ ಕೊಡೋ ಅಂಥವ್ರು ಇದ್ದರೆ ಕೂಡಲೇ ನಮ್ಮ ಈ ನಮ್ಮ ದೇವಸ್ಥಾನದ ಒಂದು ಅಕೌಂಟಿಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಭಕ್ತಾದಿಗಳಲ್ಲಿ ಸವಿಸವಿನಯ ಪ್ರಾರ್ಥನೆಗಳನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ.
ನಿಮ್ಮ ಸಾಕು.
ಧನ್ಯವಾದಗಳು.
ಧನ್ಯವಾದಗಳು. ಮತ್ತು ಹಾಗೂ ನಮ್ಮ ಟಿ ವಿ ಮಾಧ್ಯಮದ.
ಪ್ರಿಯ ವೀಕ್ಷಕರೇ, ನೀವೇ ಗಮನಿಸಿದಿರಲ್ಲ, ಶ್ರೀ ಗೋಪಾಲ ಕೃಷ್ಣಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯು ಇಷ್ಟೆಲ್ಲ ಕೆಲವು ಕೊರತೆಗಳನ್ನು ತಮ್ಮ ಮನಬಿಚ್ಚಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈ ದೇವಾಲಯದ ಜೀರ್ಣೋದ್ಧಾರ ಆಗಲೇಬೇಕಿದೆ. ಸಂಕಷ್ಟದಲ್ಲಿ ಭಕ್ತರು ಸಿಲುಕಿದ್ದಾರೆ. ಇವರ ನೆರವಿಗೆ ದಾನಿಗಳು ಮತ್ತು ಭಕ್ತಾದಿಗಳು ಎಲ್ಲ ವಿವರವನ್ನು ನೀಡಿದ್ದೇವೆ. ಸಹಕಾರ ನೀಡಬೇಕಾಗಿ ನಾವು ಕೂಡ ಈ ಮೂಲಕ ಸಮಿತಿಯೊಂದಿಗೆ ಪ್ರಚಾರ ಮಾಡಲು ಈ ಮೂಲಕ ತಮ್ಮೊಂದಿಗೆ ಸಹಕಾರ ನೀಡಿ ಎಂಬುದಾಗಿ ಕೋರುತ್ತಾ ದೇವರ ಕೃಪೆಗೆ ಪಾತ್ರರಾಗಿ ಎಂದು ಪ್ರಾರ್ಥಿಸುತ್ತೇವೆ. ಎಲ್ಲ ವೀಕ್ಷಿಸಿದ ತಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ, ದಾನಿಗಳಿಗೂ, ಎಲ್ಲ ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಹಕಾರ ನೀಡಿದಂಥ ಭಕ್ತಾದಿಗಳಿಗೂ ಈ ಮೂಲಕ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.